ದಾಖಲೆಗಳು ಇಟ್ಕೊಂಡು ಮಾತಾಡಬೇಕು. ಅಶೋಕ್ ಅವರು ಸುಮ್ಮನೆ ರೇಟ್ ಕಾರ್ಡ್ ತೋರಿಸ್ಬಿಟ್ರು, ರೇಟ್ ಕಾರ್ಡ್ ತೋರಿಸ್ಬಿಟ್ರೆ ಅದಕ್ಕೆ ಎಲ್ಲಿ ದಾಖಲೆ ಇದೆ ಅಂತ. ನಾನು ಇನ್ನ ರೇಟ್ ಕಾರ್ಡ್ ತೋರಿಸಿದ್ದೀನಿ, ದಾಖಲೆ ಅವಾಗೇ ಕೇಳ್ತಾ ಇದ್ದಾರೆ. ಇನ್ನು ತೋರ್ಸಕ್ ಮುಂಚೆನೆ ಫಸ್ಟ್ ದಾಖಲೆ ತೋರಿಸಿ ಆಮೇಲೆ ರೇಟ್ ಕಾರ್ಡ್ ತೋರ್ಸಕ್ಕಾಗತ್ತಾ? ಅವರು ನಮ್ಮ ರೇಟ್ ಕಾರ್ಡ್ ಅನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅವ್ರೆಲ್ಲಾ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ರೇಟ್ ಕಾರ್ಡು ಯಾ ಹಾ ಫಾರ್ಟಿ ಪರ್ಸೆಂಟು ಯಾವ್ಯಾವ ಡಿ ಸಿಗೆ ಎಷ್ಟು, ಎ ಸಿಗೆ ಎಷ್ಟು, ತಹಸೀಲ್ದಾರ್ಗೆ ಎಷ್ಟು ಅಂತ ರೇಟ್ ಕಾರ್ಡ್ ಪ್ರಿಂಟ್ ಮಾಡಿ ಎಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್. ಅವಾಗೇನ ನಾವು ಕೇಳಿದ್ರ? ಇಲ್ಲ, ನೀವು ನೀವು ಕೇಳ್ತಾ ಇದ್ದೀರಾ. ಅಂದ್ರೆ ನೀವು ಕೇಳ್ಬೋದು, ನಾವು ಕೇಳಬಾರ್ದು. ಅದ ಡೆಮೋಕ್ರಸಿ. ನಾನು ಏನೇನು ಹೇಳ್ಬೇಕೋ ಹೇಳ್ತೀನಿ. ಮಿನಿಸ್ಟ್ರ್ ಇದ್ದಾರೆ, ಉತ್ತರ ಕೊಡ್ಲಿ. ಆಗ್ಲಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ, ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಾನು ಈ ದಾಖಲೆಗಳನ್ನ ಇವತ್ತೇನು ಹೇಳ್ತಾ ಇದ್ದೀನಿ, ಅವರು ದಾಖಲೆಗಳನ್ನ ಕೇಳಿದ್ರು. ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ದಾಖಲೆಗಳನ್ನ ಕೇಳ್ತಾ ಇದ್ರು, ಕೇಳಿಲ್ಲ.
ನೀವು ಜನರಲೈಸ್ ಮಾಡಬೇಡಿ, ದಾಖಲೆಗಳು ಇದ್ರೆ ಅವನು ಸ್ಪೆಸಿಫಿಕ್ ಆಗಿ ಹೇಳ್ರಿ ಅಂತ ಹೇಳಿ ನಾನು.
ಧನ್ಯವಾದಗಳು ಪಾಟೀಲ್ರಿಗೆ. ಈಗ ಈ ಅಕ್ರಮ ನಾನೇನು ಹೇಳಿಕೆಯನ್ನ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ಕೋಟಿ ಹರಾಜ್ ಹರಾಜ್ ಅಂತೇಳಿ ಹರಾಜ್ ಕೂಗ್ತಾ ಇದಾರಲ್ಲ, ನಾನು ಹೇಳ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಇದ್ದಿದ್ರೆ ಒಂದ್ ಸ್ವಲ್ಪ ಅದಕ್ಕೆ ಅರ್ಥ ಬರ್ತಾ ಇತ್ತು. ಅವ್ರೇನು ಮಾಡೇ ಇಲ್ಲ ಪಾಪ, ಯಾವ ದುಡ್ಡನ್ನು ತಗೊಂಡಿಲ್ಲ. ನಾನೇ ಸುಮ್ ಸುಮ್ನೆ ಇಲ್ಲಿ ಹೇಳ್ಬಿಟ್ಟೆ, ಏನೋ ಎರಡು ಕೋಟಿ ಮೂರು ಕೋಟಿ ಅಂತ ನಾನ್ ಸುಮ್ಮನೆ ಹೇಳ್ಬಿಟ್ಟೆ. ನಿಮ್ ಪೊಲೀಸು, ನಿಮ್ಮ ಈಗಿರುವಂತ ಸರ್ಕಾರದ police, Upparpet police station, Upparpet police station ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು Upparpet police station case register ಆಗಿದೆ. ದಾಖಲೆಗಳು ಕೇಳ್ತಾ ಇದ್ರಲ್ಲ, ಅಲ್ಲಿ ಕಂಪ್ಲೇಂಟ್ ಯಾರೋ ಕೊಟ್ಟಿಲ್ಲ, ಕಂಪ್ಲೇಂಟ್ ಅನ್ನ ಯಾರೋ ಒಬ್ಬರು ಕೊಟ್ಟಿಲ್ಲ, ಸೋಮಟನೂ ಅಲ್ಲ, ಪೊಲೀಸರೇ ಕಂಪ್ಲೇಂಟ್, ಕಂಪ್ಲೇಂಟ್ದಾರರೇ ಪೊಲೀಸರು.
ನೋಡ್ರಿ ನೋಡ್ರಿ ಬಂತ್ ಸರ್.
ಅನ್ನೋದೇ ಬಂತು.
ಇಲ್ಲಿ ಕಂಪ್ಲೇಂಟ್ ದಾರ ಯಾರು ಅಂತ ಹೇಳಿದ್ರೆ ಆ ಪೊಲೀಸರು, ಎ ಎಸ್ ಐ ಅವರೇ. ಅವ್ರಿಗೆ ಒಂದು ಮಾಹಿತಿ ಬರ್ತೈತೆ, ಏನು ಅಂತ ಹೇಳಿದ್ರೆ, ಗಾಂಧಿನಗರ ಮಧ್ಯಾಹ್ನ ಸಮಯ ಮೂರು ಗಂಟೆ, ಬಾತ್ಮೀದಾರರು ನನ್ನನ್ನು ಸಂಪರ್ಕಿಸಿ ಗಾಂಧಿನಗರದ ವೈ ರಾಮಚಂದ್ರ ರಸ್ತೆಯಲ್ಲಿರುವ ಗುಬ್ಬಿ ವೀರಣ್ಣ ರಂಗಮಂದಿರದ ಇರುವ ಸಜ್ಜನ್ ಲಾಡ್ಜ್ನಲ್ಲಿ ಸಜ್ಜನ್ ಲಾಡ್ಜ್ ಅಲ್ಲಿ ವಿಜಯಪುರದ ವಿಜಯಪುರ ಜಿಲ್ಲೆಯ ಸಿಕಂದರ್ ಚೌಧರಿ ಎಂಬಾತ ವ್ಯಕ್ತಿ ರೂಮ್ ಮಾಡಿಕೊಂಡು ಸರ್ಕಾರಿ ಉದ್ಯೋಗಿಗಳಿಗೆ ನಡೆಯುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಸಂಪರ್ಕಿಸಿ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಪಿತೂರಿ, ಒಳಸಂಚು ಇವೆಲ್ಲವನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಆ ಸ್ಥಳಕ್ಕೆ ಹೋದಾಗ, ಅವರು ಪೊಲೀಸರು, ಅವರು ಸ್ಟೇಟ್ಮೆಂಟ್, ನಾನು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಎರಡನೇ ಮಾಡಿ, ನಾನು ಸುಮ್ಮನೆ ಹಂಗೆ ಹೇಳ್ಬಿಟ್ರೆ ಏನ್ ನಂಬಲ್ಲ ಶಿವಲಿಂಗೇಗೌಡ್ರೆ, ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಟೂ ಜೀರೋ ಒನ್, ಅಲ್ಲಿ ಸಿಕಂದರ್ ಚೌಧರಿ ಬಿನ್ ಅಮುಜು ಸಾಬ್, ನಲವತ್ನಾಲ್ಕು ವರ್ಷ, ಚವಳಡಿ ಗ್ರಾಮ, ಇಂಡಿ ತಾಲೂಕು, ವಿಜಯಪುರ, ಇವರ ಹೆಸರಿನಲ್ಲಿ ರೂಮ್ ಬುಕ್ ಆಗಿದೆ. ಈ ರೂಮ್ಗೆ ಬಂದು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಆಗಿ ಅದ್ರ ಮೇಲೆ ಎಫ್ I R ಆಗಿದೆ. ಅಧ್ಯಕ್ಷ, ಒಂದು ಎಫ್ I R ಒಂದು ಎಫ್ I R ಸಾಕಾಗಲ್ಲ, ಯಾಕಂದ್ರೆ ತಿರುಗಿ ನಂಬಲ್ಲ ಅದನ್ನ. ಎರಡನೇ ಎಫ್ I R ವಿಜಯನಗರದಲ್ಲಾಗಿದೆ. ವಿಜಯನಗರದಲ್ಲಿ ಎರಡನೇ ಎಫ್ I R ಆಗಿದೆ. ಅಲ್ಲಿ ಪಿ ಡಿ ಒ ಪರೀಕ್ಷೆ ಇದೆ, ಅದನ್ನ ಎಫ್ I R copy ಎಲ್ಲ ಇದೆ, ನಿಮ್ಗೆ ಕೊಡ್ತೀನಿ. ಕಾಪಿ ಬೇಕಾ ಅಧ್ಯಕ್ಷರು ಕೊಡ್ತೀರನ್ನಪ್ಪ? ನಾನು ಹೇಳಿದ್ದಾಯ್ತು, ಕೊಡು ಅಧ್ಯಕ್ಷರಿಗೆ, ಅದು ಕೊಡ್ತೀನಿ, ಇದು ಕೊಡ್ತೀನಿ. ವಿಜಯನಗರ ಪೊಲೀಸ್ ಸ್ಟೇಷನ್ ಇದು. ಆ ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಡೀಟೇಲ್ ಆಗಿದೆ. ವಿಜಯನಗರ ಪೊಲೀಸ್ ಸ್ಟೇಷನ್ ಇಲ್ಲಿ ದುಡ್ಡೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮೆಜೆಸ್ಟಿಕ್ ನಲ್ಲಿರುವ South Western Railway chief ticket inspector ಆಗಿ ಕೆಲಸ ನಿರ್ವಹಿಸುತ್ತಿರುವ ಗೋವಿಂದರಾಜು ಎಂಬಾತನು ವಿವಿಧ ಉದ್ಯೋಗಿಗಳಿಗೆ ನಡೆಯುವ ಕೆಎಎಸ್, ಪಿಡಿಒ, ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಮೋಸದಿಂದ ಅಕ್ರಮವಾಗಿ ಹಣ ಪಡೆದುಕೊಂಡು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಹಣ ಸಂಪಾದನೆ ಮಾಡುತ್ತಿರುವ ಬಂದ ಮಾಹಿತಿ. ಇದು ಎಫ್ I R report ನಾನು ಹೇಳ್ತಾ ಇರೋದು, ಕಂಪ್ಲೇಂಟ್ ಅಲ್ಲ. ಪೊಲೀಸರು ಎಫ್ I R ಹಾಕಿರೋದು ಅವ್ರ ಮೇಲೆ. ಅದರಲ್ಲಿ ಹೇಳ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತನಗೆ ಪರೀಕ್ಷೆಗೆ ಸಂಬಂಧಿಸಿದಂತ ಅಧಿಕಾರಿಗಳು ಪರಿಚಯವಿದ್ದು, ಯಾರು ಕೆ ಪಿ ಎಸ್ ಸಿ ಅವರು ನಮ್ಮ ಪರಿಚಯ ಇದ್ದು, ನಾನು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಿ ಹುದ್ದೆ ಕೊಡಿಸುವುದಾಗಿ ಮಧ್ಯವರ್ತಿಗಳ ಮುಖಾಂತರ ನಂಬಿಸಿ ಪಿ ಡಿ ಒ ಹುದ್ದೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ. ನಂದಲ್ಲ ಕಂಪ್ಲೇಂಟು, ಕಂಪ್ಲೇಂಟ್ ನಂದಲ್ಲ, ಪೊಲೀಸರು, ಪೊಲೀಸ್ ಇಲಾಖೆಯವರು ಇಪ್ಪತ್ತೈದು ಲಕ್ಷ ಯಾವುದು ಪಿ ಡಿ ಒಗೆ ಅವ್ರ ಎಫ್ I R ಅಲ್ಲಿ ಬರ್ದಿರೋದು. ಅದಾದ್ಮೇಲೆ ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ, ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ ರೂಗಳನ್ನು ನೀಡುವಂತೆ ಮಾತಾಡಿಕೊಂಡು ಅವರಿಂದ O M R ಶೀಟ್ಗಳನ್ನು ತುಂಬಿಸಿ ಗೊತ್ತಿಲ್ಲದ ಪ್ರಶ್ನೆಗೆ ಅದು ಹೇಳ್ತೀನಿ, ಅದು ದೊಡ್ಡ ರಹಸ್ಯನೇ ಐತೆ. ರಹಸ್ಯ ಹೇಳ್ಬಿಟ್ರೆ ನಾವೆಲ್ಲ ನಡ್ಗೋಗ್ಬೇಕು. ಆ ಓ ಎಂ ಆರ್ ಪ್ರಶ್ನೆ ಪತ್ರಿಕೆ ಬರುತ್ತಲ್ಲ, ಅದರಲ್ಲಿ ದೊಡ್ಡ ಸ್ಕ್ಯಾಂಡಲ್ ಇದೆ. ಅದನ್ನ ಅವರು ಇಷ್ಟಕ್ಕೆಲ್ಲ ಅವ್ರೇನ್ ಮಾಡಿದ್ದಾರೆ, ಅವರ ಮೊಬೈಲ್ ನಂಬರ್ಗಳು, ಖಾಲಿ ಚೆಕ್ಗಳು, ಇವರಿಂದ ಖಾಲಿ ಚೆಕ್ಕು ಇವೆಲ್ಲವನ್ನ ತೆಗೆದುಕೊಂಡು ಈಗ ಈ ಒಂದು ಪರೀಕ್ಷೆಯ ಒಂದು ವ್ಯವಹಾರಗಳನ್ನ ಮಾಡಿದ್ದಾರೆ. ಅಧ್ಯಕ್ಷರೇ, ಈಗ ಹೇಳಿ, ನಾನು ಈಗ ನಾನು ತೋರಿಸ್ನಲ್ಲ, ಇಲ್ಲಿ ವ್ಯವಹಾರ ಆಗಿದೆ ಆಗಿದೆ ಅಂತೇಳಿ ಎಫ್ ಐ ಆರ್ ಆಗಿದೆ, ಪೊಲೀಸರು ಎಫ್ ಐ ಆರ್ ಮಾಡಿರೋದು, ಬಿಜೆಪಿ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಅಲ್ಲ, ಅದು ಮೆಂಬರ್ ಯಾರು ಮಾಡಿದಾರ? ಅದರಲ್ಲಿ ಮೆಂಬರ್ ಯಾರು ಮಾಡಿದಾರಾ?
ಹ್ಮ್
ಮೆಂಬರ್ ಏನಾರು ಇನ್ವಾಲ್ವ್ ಆಗಿದಾರ?
ನಾನ್ ಮೆಂಬರ್ ಅಂತ ಹೇಳಿ
ಎಫ್ I R ಸಾಯಂಕಾಲದ
ಯಾರೋ ಒಬ್ಬ ಪಬ್ಲಿಕ್ ಕೊಟ್ರೆ,
ಮಾತಾಡ್ಲಿ, ಮತ್ತೆ
ಗೊತ್ತಾಗ್ತವೆ.
ಯಾರೋ ಒಬ್ಬ ಪಬ್ಲಿಕ್ ಕೊಟ್ಬಿಟ್ರೆ
ಮಾತಾಡ್ಲಿಕ್ಕೆ ಬಿಡಿ, ಮುಗಿಸ್ಲಿ ಅಲ್ಲಿ.
ಹತ್ತು ಹತ್ತು ಜನ ಆದ್ಮೇಲೆ ಹಾಕ್ತಾರ್ರಿ ಪೊಲೀಸ್ ಎಫ್ I R.
ನೀವು ಮತ್ತೆ ಉತ್ತರ ಕೊಡುವಾಗ
ಮಾತಾಡಿ.
ಯಾವನಾರ ಆ K P S C member ಅಲ್ಲಿ ಇರ್ತಕ್ಕಂಥ
ಕೊಡಿ.
ಅಂತಾರಿದ್ರೆ ಹೇಳ್ರಿ,
ಅಥೆಂಟಿಕೇಟೆಡ್ ಆಫೀಸರ್ಸ್ ಯಾವನಾರ ದುಡ್ಡು ತಗೊಂಡು ದುಡ್ಡು ಸಾಬೀತಿದ್ರೆ ತಗೋಬರ್ರಿ.
ಹೇಳ್ರಿ.
ಅದು ಅದು ಏನಾಗುತ್ತೋ ನೋಡೋಣಂತೆ.
ಸುಮ್ನೆ ಯಾರೋ ಯಾರೋ
ಆಯ್ತು, ಅವ್ರು ಮಾತಾಡ್ಲಿ.
ಏನ ಈಗ ಯಾವನ ಎರಡು ಎಫ್ ಐ ಆರ್ ಆಯ್ತು ಅವ್ನು ಹೇಳ್ತಾನಪ್ಪ, ಏನ್ ಏನ್ ಸಿಕ್ಕಿದೆ ಮಾ ಇದು?
ಮಧ್ಯವರ್ತಿ
ಶಿವಲಿಂಗ ಅವ್ರು ಮಾ- ಸರ್ಕಾರ ಉತ್ತರ ಕೊಡ್ಲಿ, ಕೂತ್ಕೊಳ್ಳಿ.
ಅಲ್ಲ, ನೀವೇ ಸುಮ್ಮನೆ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ?
ನೀವ್ಯಾಕೆ ಸುಮ್ ಸುಮ್ನೆ ಅದೇ ಆರೋಪಗಳನ್ನೆಲ್ಲ ಏನು ಸರ್ಕಾರ ಮಾಡಿದ್ದೆ ಅಂತ ಯಾಕ್ರಿ ಬಿಂಬಿಸ್ತೀರಾ?
ಆ ನೀವ್ ಯಾಕಲ್ಲಿ ಮಾತಾಡ್ತೀರಿ ಇವ್ರೆ?
ಅದು ಐತೆ ನನ್ನ ಹತ್ರ.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ದಾಖಲಾತಿ ಕೊಡುವ ಹಂತದಲ್ಲಿ ಇವರಿಗೆ ಯಾಕೆ ಉರಿ, ಇವರಿಗೆ ಯಾಕೆ ಉರಿ ಬಿದ್ದಿದೆ?
ಆಯ್ತು, ಮಾತಾಡಿ, ಗಲ್ಬಿಡಿ ಮಾಡಿ ನಿಲ್ಲಿ, ನಿಲ್, ಆಯ್ತು. ಯಾರ್- ಅರ್ಜ ನಿಲ್ಲಿ. ಆದ್ರೆ ನೀವು ಯಾಕೆ ನೀವು ಕೂತ್ ಸ್ವಲ್ಪ ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ.
ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇರೋದು
ಯಾಕೆ ಕೇಳ್ತಾ ಇದ್ದಾರೆ?
ಜಾಸ್ತಿ
ಸರ್ಕಾರದ ಮೇಲೆ
ಏನ ಆ ಜನ ಏನ್ ತಿಳ್ಕೊತಾರೆ? ಐವತ್ ಸಾವಿರ, ಇಪ್ಪತ್ ಸಾವಿರ, ಒಂದ್ ಕೋಟಿ ಅಂದ್ರೆ ಓ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು ಹೊಡ್ಕೊಂಡ್ ತಿಂತಾವ್ರು ಅಂತ ಜನ ತಿಳ್ಕೋಬೇಕು.
ಅಂತಾರೆ.
ಯಾವನ ಮಾಡಿದ್ರೆ ಹಿಡ್ಕೊಂಡು ಎದುರ್ತಾವ್ರೆ. ಏನು ಸೋಮ್ ಸೋಮ್ನೆ ಸರ್ಕಾರನ ಏನು ದೋಷ ಮಾಡಕೈತೆ ಅಂತ ಸರ್ಕಾರ ನಿಂದನೆ ಮಾಡಕತ್ತಿದ್ದೀರಾ?
ಆಧಾರ ಸಹಿತವಾಗಿ ವಿರೋಧ ಪಕ್ಷದ ನಾಯಕರು ಮಾತಾಡಬೇಕು.
ಯಾಕೆ ಮಾಡ್ತಾ ಇದ್ದಾರೆ ಹಿಂಗೆ?
ಸಂಸತ್ ಭಾಷಣ ಮಾಡಿದಾಗ ದಯಮಾಡಿ ವಿರೋಧ ಪಕ್ಷದ ನಾಯಕರು ಮಾತಾಡಬಾರ್ದು.
ಏನು ಪ್ರತಿ ಪದಾರ್ಥ ಇದೈತೆ ಅಂತ ಹೇಳಿ ಏನ್ ಬೇಕಾದ್ರೂ ಮಾಡೋದು ಅಂತಲ್ಲ.
ನೀವು ಗೊತ್ತಲ್ಲ, ಈ ಆಧಾರ ಇರ್ಬೇಕಲ್ಲ.
ಆಧಾರ ಕೊಟ್ರಿ ಆಧಾರನ.
ಈ ಮಂತ್ರಿ ಇದಕ್ಕೆ ಇನ್ವಾಲ್ವ್ ಆಗವ್ರೆ, ಈ K P S C member ಇದಕ್ಕೆ involve ಆಗವ್ರೆ.
ಅವನ್ ಯಾವನಾರು K P S C member ಆಗಿದ್ರೆ
ಬಾಲಕೃಷ್ಣ ಅವರೇ.
ಯಾರೋ ರೋಡಲ್ಲಿ ಎಫ್ I R ಹಾಕಿದ್ರೆ, ಬೀದಿಲಿ ಎಫ್ I R ಹಾಕಿದ್ರೆ.
ಈ ಗಂಟ ತೊಳೆದಾಕ್ತಾರ ಅವನ್ನ. ಅವನು.